ಓಂ ಶಾಂತಿ. ಮುರಳಿಯ ದಿನಾಂಕ ಹದಿನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಅವ್ಯಕ್ತ ಬಾಪ್ದಾದ ಮಧುಬನ. ಅರೆವೈಸ್ ಮುರಳಿ ಹದಿನಾಲ್ಕು ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ತೇಳು. ತಂದೆ ತಿಳಿಸುತ್ತಾರೆ, ವ್ಯರ್ಥ ಮತ್ತು ನಕಾರಾತ್ಮಕತೆಯನ್ನು ಅವಾಯ್ಡ್ ಮಾಡಿ ಅವಾರ್ಡ್ ಪಡೆಯಲು ಪಾತ್ರರಾಗಿರಿ. ಇಂದು ಬಾಪ್ದಾದ ತನ್ನ ಪರಮಾತ್ಮನ ಪ್ರೀತಿಯ ಪಾತ್ರ ಆತ್ಮರನ್ನು ನೋಡುತ್ತಿದ್ದಾರೆ. ಪರಮಾತ್ಮನ ಪ್ರೀತಿ ಆನಂದಮಯ ಉಯ್ಯಾಲೆಯಾಗಿದೆ. ಈ ಸುಖದಾಯಿ ಉಯ್ಯಾಲೆಯಲ್ಲಿ ಸದಾ ತೂಗಾಡುತ್ತಿರುತ್ತೀರಾ. ಪರಮಾತ್ಮನ ಪ್ರೀತಿ ಅನೇಕ ಜನ್ಮಗಳ ದುಃಖಗಳನ್ನು ಒಂದು ಸೆಕೆಂಡಿನಲ್ಲಿ ಸಮಾಪ್ತಿ ಮಾಡುತ್ತದೆ. ಪರಮಾತ್ಮನ ಪ್ರೀತಿ ಸರ್ವಶಕ್ತಿ ಸಂಪನ್ನವಾಗಿದೆ. ನಿರ್ಬಲ ಆತ್ಮರನ್ನು ಶಕ್ತಿಶಾಲಿಯನ್ನಾಗಿ ಮಾಡುತ್ತದೆ. ಇಂತಹ ಶ್ರೇಷ್ಠ ಪರಮಾತ್ಮನ ಪ್ರೀತಿಗೆ ತಾವು ಎಷ್ಟು ಸ್ವಲ್ಪ ಆತ್ಮರು ಪಾತ್ರರಾಗಿದ್ದೀರಾ. ಇಂತಹ ಶ್ರೇಷ್ಠ ಪಾತ್ರಧಾರಿ ಆತ್ಮಗಳನ್ನು ಬಾಪ್ದಾದಾರವರು ನೋಡಿ ನೋಡಿ ಹರ್ಷಿತರಾಗುತ್ತಿದ್ದಾರೆ. ಹೇಗೆ ತಂದೆ ಹರ್ಷಿತರಾಗುತ್ತಾರೆ, ಹಾಗೆ ತಾವು ಮಕ್ಕಳು ಸಹ ಹರ್ಷಿತರಾಗುತ್ತೀರಾ. ಆದರೆ ನಂಬರ್ ವಾರ್ ಬಾಪ್ದಾದಾರವರಂತೂ ಪ್ರತಿಯೊಬ್ಬ ಮಗುವಿಗೂ ಇದೇ ವರದಾನವನ್ನು ಕೊಡುತ್ತಿದ್ದಾರೆ. ಹೃದಯದಿಂದ ಸದಾ ಪರಮಾತ್ಮನ ಪ್ರೀತಿಯ ಉಯ್ಯಾಲೆಯಲ್ಲಿ ತೂಗಾಡುವಂತಹ ಅವಿನಾಶಿ ರತ್ನಗಳಾಗಿರಿ. ಈ ಪ್ರೀತಿಯ ಉಯ್ಯಾಲೆಯಿಂದ ಮನಸ್ಸೆಂಬ ಕಾಲನ್ನು ಕೆಳಗೆ ಇಡಬೇಡಿ. ಏಕೆಂದರೆ ಪೂರ್ತಿ ವಿಶ್ವದ ಆತ್ಮಗಳಿಂದ ಪರಮಾತ್ಮನ ಮುದ್ದಾದ ಪ್ರಿಯವಾದ ಮಕ್ಕಳು ತಾವಾಗಿದ್ದೀರಾ. ಅಂದಾಗ ಬಾಪ್ದಾದಾರವರು ಮಕ್ಕಳಿಗೆ ಇದೇ ಆಶೀರ್ವಾದವನ್ನು ಕೊಡುತ್ತಾರೆ, ಈ ಪರಮಾತ್ಮನ ಪ್ರೀತಿಯಲ್ಲಿ ಲವಲೀನರಾಗಿರಿ. ಇಂತಹ ಲವಲೀನ ಆತ್ಮಗಳ ಬಳಿ ಯಾವುದೇ ಪರಿಸ್ಥಿತಿ ಅಥವಾ ಮಾಯೆಯ ಅಲ್ಚಲ್ ಬರಲು ಸಾಧ್ಯವಿಲ್ಲ. ಕೆಳಗೆ ಕಾಲಿಟ್ಟರೆ ಮಾಯೆಯೂ ಸಹ ಭಿನ್ನ ಭಿನ್ನ ಆಟವನ್ನು ಆಡಲು ಬರುತ್ತದೆ. ಭಿನ್ನ ಭಿನ್ನ ರೂಪಗಳನ್ನು ಧಾರಣೆ ಮಾಡಿಕೊಂಡು ಆಕರ್ಷಿಸುತ್ತದೆ. ಲವಲೀನ ಆತ್ಮರ ಸರ್ವಶಕ್ತಿಗಳ ಮುಂದೆ ಮಾಯೆ ಕಣ್ಣೆತ್ತಿಯೂ ಸಹ ನೋಡಲಾಗುವುದಿಲ್ಲ. ತಮ್ಮ ಮೂರನೆಯ ನೇತ್ರ ಜ್ವಾಲಾಮುಖಿ ನೇತ್ರ ಮಾಯೆಯನ್ನು ಶಕ್ತಿಹೀನ ಮಾಡುತ್ತದೆ. ಅಂದಾಗ ತಾವೆಲ್ಲರೂ ಯಾರೆಲ್ಲ ವಿಶೇಷ ಆತ್ಮರಿದ್ದೀರಾ, ಎಲ್ಲ ಬ್ರಾಹ್ಮಣರಿಗೆ ಬಾಪ್ದಾದಾರವರ ಮೂಲಕ ಜನ್ಮದಿಂದಲೇ ಮೂರನೆಯ ನೇತ್ರ ದೊರೆತಿದೆ. ಆದರೆ ತಂದೆ ನೋಡುತ್ತಾರೆ, ಆಗಾಗ ಮಕ್ಕಳ ಮೂರನೆಯ ನೇತ್ರ ಬಹಳ ಪರಿಶ್ರಮದ ಪುರುಷಾರ್ಥ ಮಾಡುತ್ತಾ ಮಾಡುತ್ತಾ ಸುಸ್ತಾಗುತ್ತದೆ. ಮತ್ತು ಸುಸ್ತಾಗುವ ಕಾರಣದಿಂದಾಗಿ ಬಂದಾಗುತ್ತದೆ. ಮಾಯೆಯನ್ನು ಸಹ ನೋಡುವ ಕಣ್ಣು ಬಹಳ ದೂರಾಂದೇಶಿ ಉಳ್ಳಂತಹದ್ದು, ದೂರದಿಂದಲೇ ನೋಡುತ್ತದೆ. ಈಗಂತೂ ಮಾಯೆಯೂ ಕೂಡ ತಿಳಿದುಕೊಂಡಿದೆ, ಈಗ ನಮ್ಮ ರಾಜ್ಯ ಹೊರಟು ಹೋಯಿತು. ಆದ್ದರಿಂದ ಮಾಯೆಗೆ ಹೆದರಬೇಡಿ. ಖುಷಿ ಖುಷಿಯಿಂದ ಸರ್ವಶಕ್ತಿಗಳ ಆಧಾರದಿಂದ ಅದಕ್ಕೆ ಮಾಯೆಗೆ ಬೀಳ್ಕೊಡುಗೆ ಕೊಡಿ. ಬರುವ ಅವಕಾಶವನ್ನೇ ಕೊಡಬೇಡಿ, ವಿದಾಯಿ ಕೊಡಿ, ಬೀಳ್ಕೊಡುಗೆ ಕೊಡಿ. ಮಾಯೆಯು ಸಹ ಬ್ರಾಹ್ಮಣ ಆತ್ಮರ ಜೊತೆ, ಶ್ರೇಷ್ಠ ಆತ್ಮರ ಜೊತೆ ಘರ್ಷಣೆ ಮಾಡಿ ಮಾಡಿ ಸುಸ್ತಾಗಿದೆ. ತಾವು ಸ್ವಯಂ ಬಲಹೀನರಾಗಿರುವ ಕಾರಣ ಮಾಯೆಯನ್ನು ಆಹ್ವಾನ ಮಾಡುತ್ತೀರಾ, ಅದು ಸುಸ್ತಾಗಿದೆ. ಆದರೆ ತಾವು ಆಹ್ವಾನ ಮಾಡುತ್ತೀರಾ ಅಂದಾಗ ಮಾಯೆಯೂ ಕೂಡ ಅವಕಾಶವನ್ನು ಪಡೆದುಕೊಳ್ಳುತ್ತದೆ. ಈಗ ಶಕ್ತಿಹೀನವಾಗಿದೆ. ತಮ್ಮೆಲ್ಲರ ಅನುಭವ ಏನೇಳುವುದು? ಈಗ ಮಾಯೆಯಲ್ಲಿ ಮೊದಲಷ್ಟು ಶಕ್ತಿ ಇದೆಯಾ? ಅದರಲ್ಲಿ ಶಕ್ತಿ ಇದೆಯಾ ಅಥವಾ ತಾವು ಶಕ್ತಿಶಾಲಿಗಳಾಗಿದ್ದೀರೋ? ಅದು ಪ್ರಯತ್ನ ಮಾಡುತ್ತೆ, ಆದರೆ ತಾವೇ ಆಹ್ವಾನ ಮಾಡುತ್ತೀರಾ ಅಂದಾಗ ಯಾಕೆ ಚಾನ್ಸ್ ತೆಗೆದುಕೊಳ್ಳುವುದಿಲ್ಲ, ಯಾಕೆ ನೀವು ಅವಕಾಶ ಕೊಡ್ತೀರಾ ಅಂತ ಹೇಳ್ತಿದ್ದಾರೆ ಬಾಬಾ. ಬಲಹೀನರು ಯಾಕೆ ಆಗ್ತೀರಾ? ತಂದೆಗೆ ಈ ಪ್ರಶ್ನೆ ಇದೆ, ಮಾಸ್ಟರ್ ಸರ್ವಶಕ್ತಿವಂತರಾಗಿದ್ದೀರೋ ಅಥವಾ ಇಲ್ಲವೋ? ಎಲ್ಲರೂ ಮಾಸ್ಟರ್ ಸರ್ವಶಕ್ತಿವಂತರಾಗಿದ್ದೀರಾ? ಆಗಾಗ ಸರ್ವಶಕ್ತಿವಂತರು ಅಥವಾ ಸದಾ ಸರ್ವಶಕ್ತಿವಂತರೋ? ಏನಿದೆ, ಸದಾ ಶಕ್ತಿಶಾಲಿಗಳಾಗಿದ್ದೀರಾ ಅಂದಾಗ ಮಾಯೆಗೂ ಹೇಳಿ ಈಗ ಹೋಗಿ ಅಂತ ಹೇಳಿ ಹೇಳೋದ ಕೇಳ್ತಿದ್ದಾರೆ ಬಾಬ್ರವರು. ಮಾಯೆಗೆ ಹೊರಟು ಹೋಗು ಅಂತ ಹೇಳೋದ, ತಾವದನ್ನು ಕರೆಯಬಾರದು. ತಂದೆ ಮಾಯೆಗೆ ಹೇಳ್ತಾರೆ ಈಗ ಸಮಾಪ್ತಿ ಮಾಡಿ. ಮಾಯೆ ತಂದೆಗೆ ಹೇಳುತ್ತೆ ನನ್ನನ್ನು ಆಹ್ವಾನ ಮಾಡುತ್ತಾರೆ ಅಂದಾಗ ತಂದೆ ಏನು ಮಾಡುವುದು? ಒಂದು ವೇಳೆ ಯಾವುದೇ ಪ್ರಕಾರದ ಬಲಹೀನತೆ, ಬಲೆ ಮನಸ್ಸಲ್ಲಿರಬಹುದು, ಮಾತಿನಲ್ಲಿರಬಹುದು, ಸಂಬಂಧ ಸಂಪರ್ಕದಲ್ಲೇ ಬರಬಹುದು ಅಂದಾಗ ತಿಳಿದುಕೊಳ್ಳಿ ಮಾಯೆಯನ್ನು ಆಹ್ವಾನ ಮಾಡಿದ್ದೀರಾ. ಅದಕ್ಕೂ ಸಹ ಆಹ್ವಾನದ ವೈಬ್ರೇಷನ್ ಬಹಳ ಬೇಗ ತಲುಪುತ್ತದೆ. ಈ ಮಹಾ ಉತ್ಸವವಂತೂ ಬಹಳ ಚೆನ್ನಾಗಿ ಆಚರಿಸುತ್ತಿದ್ದೀರಾ, ಆದರೆ ಉತ್ಸಾಹ ಸದಾ ಇರಬೇಕು.
ಆದ್ದರಿಂದ ಉತ್ಸವವನ್ನು ಆಚರಣೆ ಮಾಡುತ್ತೀರಾ. ಈ ವರ್ಷ ಬಹಳ ಉತ್ಸವಗಳನ್ನು ಆಚರಿಸ್ತಿದ್ದೀರಾ ಅಲ್ವಾ? ಈ ಗ್ರೂಪಲ್ಲಿ ಈಶ್ವರೀಯ ಸೇವೆಯ ಆದಿರತ್ನ ಸಹೋದರರಿಗೆ ಸಮ್ಮಾನ ಸಮಾರೋಹ ಮತ್ತು ಟೀಚರ್ಸ್ ಅಕ್ಕಂದಿರ ಸಿಲ್ವರ್ ಜುಬ್ಲಿಯ ಕಾರ್ಯಕ್ರಮವನ್ನು ಇಡಲಾಗಿತ್ತು. ಪ್ರತಿ ಗ್ರೂಪಲ್ಲಿ ಉತ್ಸವವನ್ನು ಆಚರಿಸಲಾಗುವುದು ಅಂದಾಗ ತಂದೆ ತಿಳಿದುಕೊಳ್ಳುತ್ತಾರೆ, ಈ ವರ್ಷ ಉತ್ಸವವನ್ನು ಆಚರಿಸುವುದು ಎಂದರೆ ಅರ್ಥ ಮಾಯೆಗೆ ಬೀಳ್ಕೊಡುಗೆ ಕೊಡುವುದು. ಈ ರೀತಿಯಲ್ಲ, ಗೋಲ್ಡನ್ ಚುನ್ನಿ ಒದ್ದುಕೊಂಡು ಕುಳಿತುಕೊಳ್ಳಿ, ಗೋಲ್ಡನ್ ಚುನ್ನಿ ಒದ್ಕೊಳ್ಳೋದು ಹಾಕ್ಕೊಳ್ಳೋದು ಅಂದರೆ ಅರ್ಥ ಗೋಲ್ಡನ್ ಏಜ್ಡ್ ಆಗುವಂತಹದ್ದು, ಚಿನ್ನದ ಸಮಾನರಾಗುವುದಾಗಿದೆ. ದೃಶ್ಯಗಳಂತೂ ಬಹಳ ಚೆನ್ನಾಗಿ ಅನಿಸತ್ತೆ, ಆದರೆ ಸದಾ ಸುವರ್ಣ ಸ್ಥಿತಿಯ ಚುನ್ನಿ ಮತ್ತು ದುಪ್ಪಟ್ಟ ಹಾಕ್ಕೊಂಡು ಇರಬೇಕಾಗಿದೆ. ಈ ರೀತಿ ಎಲ್ಲ ಚುನ್ನಿ ತೆಗೆದ್ಬಿಟ್ರೆ ಉತ್ಸವ ಪೂರ್ತಿ ಆಯಿತು ಅಂತ ಅಲ್ಲ. ಮತ್ತು ಹೇಗಿರ್ತೀರಾ ಹಾಗೆ ಆಗ್ಬಿಡ್ತೀರಾ. ಈ ಉತ್ಸಾಹ ಕೊಡಿಸುವಂತಹ ಫಂಕ್ಷನ್ ಇದಾಗಿದೆ. ಅಂದಾಗ ಯಾರು ಉತ್ಸವವನ್ನು ಆಚರಿಸುತ್ತೀರಾ ಅಥವಾ ಆಚರಿಸ್ಲಿಕ್ಕೋಸ್ಕರ ಬಂದಿದ್ದೀರಾ ಅವರು ಕೈ ಎತ್ತಿ ಅಂತಾರೆ ಬಾಬಾ. ಬಾಪ್ದಾದ ಖುಷಿಯಾಗಿದ್ದಾರೆ, ಚೆನ್ನಾಗಿ ಆಚರಿಸಿರಿ. ಆದರೆ ಆಚರಿಸುವುದು ಅಂದರೆ ಅರ್ಥ ತಯಾರಾಗುವುದು ಮತ್ತು ಅನ್ಯರನ್ನು ತಯಾರು ಮಾಡುವುದಾಗಿದೆ. ಉತ್ಸವ ಆಚರಿಸುವ ಸಮಯದಲ್ಲಿ ತಮಗೆ ತಾವು ಅಂಡರ್ಲೈನ್ ಮಾಡಿಕೊಳ್ಳಿ, ಸದಾ ನೆನಪು ಮತ್ತು ಸೇವೆಯ ಉತ್ಸಾಹದಲ್ಲಿ ಇರುವಂತಹ ಆತ್ಮನಾಗಿದ್ದೇನೆ, ಇದನ್ನು ಅಂಡರ್ಲೈನ್ ಮಾಡಿಕೊಳ್ಬೇಕು. ಬಾಬ್ದಾದಾರವರಿಗೂ ಸಹ ದೃಶ್ಯಗಳು ಇಷ್ಟ ಆಗತ್ತೆ. ಈ ವರ್ಷ ಬಾಪ್ದಾದ ಮಾಯೆಗೆ ವಿದಾಯಿ ಕೊಡುವ ವರ್ಷವನ್ನಾಗಿ ಆಚರಿಸಲು ಬಯಸುತ್ತಾರೆ. ಅಂದಾಗ ಅಂತಹ ಉತ್ಸವ ಆಚರಿಸುತ್ತೀರಾ ಅಲ್ವಾ? ನಿನ್ನೆ ಏನು ಆಚರಿಸಿದ್ರೆ ಹಾಗೇನೆ ಆಚರಿಸ್ತೀರಾ. ಸಿಲ್ವರ್ ಜುಬ್ಲಿ ಆಚರಿಸ್ತೀರಾ ಅಲ್ವಾ? ಗೋಲ್ಡನ್ ಜುಬ್ಲಿ ಆಯಿತು, ಸಿಲ್ವರ್ ಜುಬ್ಲಿ ಆಯಿತು, ಆದರೆ ಉತ್ಸವನೇ ಅಲ್ವಾ ಅದನ್ನು ಸಹ. ಈ ರೀತಿ ಯೋಚಿಸಬೇಡಿ, ನಾವಂತೂ ಸಿಲ್ವರ್ ಜುಬ್ಲಿಯವರ ಆಗಿದ್ದೇವೆ, ಮೊದಲು ಗೋಲ್ಡನ್ ಜುಬ್ಲಿ ಆಚರಣೆ ಮಾಡಿಕೊಂಡಿರುವಂತಹವರು ತಯಾರಾಗಲಿ, ನಂತರ ನಾವು ತಯಾರಾಗ್ತೀವಿ, ಆ ರೀತಿ ಯೋಚಿಸಬೇಡಿ. ಮತ್ತು ಯಾರು ಆಚರಣೆಯೇ ಮಾಡಲಿಲ್ಲ ಅವರು ಸಹ ಈ ರೀತಿ ತಿಳ್ಕೊಳ್ಬೇಡಿ. ಯಾರು ಉತ್ಸವ ಆಚರಿಸ್ತಾ ಇದ್ದಾರೆ ಅವರಿಗಾಗಿ ಬಾಪ್ದಾದ ಹೇಳುತ್ತಿದ್ದಾರೆ ಅಂತ ಅಂದ್ಕೊಳ್ಬೇಡಿ. ನಾವು ಪ್ರತಿಯೊಬ್ಬರೂ ತಿಳ್ಕೊಳ್ಬೇಕು, ಬಾಬಾ ವ್ಯಕ್ತಿಗತ ರೂಪದಲ್ಲಿ ನನಗಾಗಿ ಹೇಳುತ್ತಿದ್ದಾರೆ ಅಂದಾಗ ವ್ಯಕ್ತಿಗತ ರೂಪದಲ್ಲಿ ನಾನು ಪರಿವರ್ತನೆ ಮಾಡಿಕೊಳ್ಬೇಕು, ನಾನು ಉತ್ಸಾಹದಲ್ಲಿ ಉಮಂಗದಲ್ಲಿ ಇರಬೇಕು.
ಎಲ್ಲರಿಗೋಸ್ಕರ ಬಾಬಾ ಹೇಳುತ್ತಾ ಇದ್ದಾರೆ. ಬ್ರಾಹ್ಮಣ ಜೀವನದ ಉತ್ಸವ ಅಂತೂ ಆಚರಿಸಿದ್ದೀರಾ ಅಲ್ವಾ? ಬ್ರಾಹ್ಮಣರಂತೂ ಎಲ್ಲರೂ ತಯಾರಾಗಿದ್ದೀರಾ ಅಥವಾ ಬ್ರಾಹ್ಮಣರಾಗ್ತಾ ಇದ್ದೀರಾ, ತಯಾರಾಗ್ಬಿಟ್ಟಿದ್ದೀರಾ? ಬ್ರಾಹ್ಮಣ ಜನ್ಮದ ಉತ್ಸವ ಆಚರಿಸುವಂತಹ ಆತ್ಮರು ಅಂದರೆ ಅರ್ಥ ಸದಾ ಉತ್ಸಾಹದಲ್ಲಿ ಇರುವಂತಹವರು, ಅನ್ಯರಿಗೂ ಕೂಡ ಉತ್ಸಾಹವನ್ನು ಕೊಡಿಸುವಂತಹವರು, ಎಲ್ಲರನ್ನ ಉತ್ಸಾಹದಲ್ಲಿ ತರುವಂತಹವರು. ಇದೇ ಬ್ರಾಹ್ಮಣರ ಕರ್ತವ್ಯವಾಗಿದೆ. ಆ ಬ್ರಾಹ್ಮಣರಂತೂ ಬಾಯಿಂದ ಕತೆಗಳನ್ನು ಹೇಳುತ್ತಾರೆ, ತಾವು ಬ್ರಾಹ್ಮಣರು ಬಾಯಿಂದಲೂ ಸಹ ಹೇಳುತ್ತೀರಾ, ಉತ್ಸಾಹವನ್ನು ಕೊಡಿಸುವಂತಹ ಮಾತುಗಳನ್ನು ಹೇಳುತ್ತೀರಾ. ಹೇಳಿದ್ರು ಕೂಡ ಉತ್ಸಾಹ ಕೊಡಲಿಕ್ಕೋಸ್ಕರ. ಎಂತಹ ಆತ್ಮರೇ ಇರಬಹುದು, ಬಲೆ ನಿಮ್ಮ ವಿರೋಧಿ ಆತ್ಮಗಳೇ ಇರಬಹುದು. ಏಕೆಂದರೆ ಲೆಕ್ಕಾಚಾರವೂ ಕೂಡ ಇಲ್ಲಿಯೇ ಚುಕ್ತ ಆಗಬೇಕಾಗಿದೆ. ಆದರೆ ಎಂತಹ ಆತ್ಮವೇ ಇರಲಿ, ಬ್ರಾಹ್ಮಣರ ಕೆಲಸವಾಗಿದೆ ಉತ್ಸಾಹವಿರುವಂತಹ ಕಹಾನಿ, ಕತೆಗಳನ್ನು ಹೇಳುವಂತಹದ್ದು, ಅಂದರೆ ಜ್ಞಾನವನ್ನು ಹೇಳುವಂತಹದ್ದು. ಉತ್ಸಾಹದ ಮಾತುಗಳನ್ನೇ ಹೇಳಬೇಕು. ಅವರು ಅಳುತ್ತಾನೇ ಇರಲಿ, ತಾವು ಅವರನ್ನು ಉತ್ಸಾಹದಲ್ಲಿ ನೃತ್ಯ ಮಾಡಿಸಿರಿ. ಯಾವಾಗ ಯಾರ ಹೃದಯದಲ್ಲಾದರೂ ಉತ್ಸಾಹ ಇರುತ್ತೆ ಅಂದಾಗ ಏನಾಗುತ್ತೆ? ಕಾಲುಗಳು ಕೂಡ ಡ್ಯಾನ್ಸ್ ಮಾಡಲಿಕ್ಕೆ ತೊಡಗುತ್ತೆ ಅಲ್ವಾ? ಹೇಗೆ ಫಂಕ್ಷನ್ ಮಾಡ್ತೀರಾ ಅಲ್ವಾ? ಲಾಸ್ಟಲ್ಲಿ ಏನು ಮಾಡ್ತಾರೆ? ಎಲ್ಲರೂ ಡ್ಯಾನ್ಸ್ ಮಾಡ್ತಾರೆ ಅಲ್ವಾ? ಇಲ್ಲಂತೂ ಕಾಲುಗಳ ನೃತ್ಯವಾಗಿರುತ್ತೆ. ಬ್ರಾಹ್ಮಣ ಆತ್ಮರು ಉತ್ಸಾಹ ಕೊಡಿಸದೆ, ಉತ್ಸಾಹದಲ್ಲಿ ಇರದೆ ಇರಲಾಗುವುದಿಲ್ಲ. ಉತ್ಸಾಹ ಅಳಿಸುವಂತಹ ಮಾತುಗಳು ಎಷ್ಟೇ ಬರಬಹುದು, ಮತ್ತೆ ಬರುತ್ತದೆ ಸಹ. ಆದರೆ ಬಾಪ್ದಾದ ಈ ವರ್ಷದಲ್ಲಿ ಎಲ್ಲ ಮಕ್ಕಳ ಜೊತೆ ಇದೇ ಶುಭ ಇಚ್ಛೆಯನ್ನು ಇಟ್ಟುಕೊಂಡಿದ್ದಾರೆ. ಕಳೆದಿದ್ದು ಕಳೆದು ಹೋಗಲಿ, ಇಲ್ಲಿಯ ತನಕ ಏನೆಲ್ಲ ಆಗಿದೆ, ಎಂತಹ ಆತ್ಮರೇ ಸಂಬಂಧ ಸಂಪರ್ಕದಲ್ಲಿ ಬಂದಿದ್ದಾರೆ, ಹೇಗೆ ಇದ್ದಾರೆ, ಬಲೆ ನೆಗೆಟಿವೇ ಇರಬಹುದು, ಎದುರಿಸುವಂತಹವರೇ ಇರಬಹುದು, ನಿಮ್ಮ ಈ ಬ್ರಾಹ್ಮಣ ಜೀವನವನ್ನು ಅಲುಗಾಡಿಸುವವರೇ ಇರಬಹುದು. ಆದರೆ ಈ ವರ್ಷದಲ್ಲಿ ನೆಗೆಟಿವ್ ಮತ್ತು ವೇಸ್ಟ್ ದೃಷ್ಟಿಕೋನ ಸಮಾಪ್ತಿ ಮಾಡಿ, ಸ್ನೇಹ ಕೊಡಿ, ಶಕ್ತಿಯನ್ನು ಕೊಡಿ. ಒಂದು ವೇಳೆ ಸ್ನೇಹ ಕೊಡಲಾಗುವುದಿಲ್ಲ, ಶಕ್ತಿಯನ್ನು ಕೊಡಲಾಗುವುದಿಲ್ಲವೆಂದರೆ ನೋಡುತ್ತಿದ್ದರೂ ಸಹ, ಕೇಳುತ್ತಿದ್ದರೂ ಸಹ, ಸಂಪರ್ಕದಲ್ಲಿ ಬಂದರೂ ಸಹ ವ್ಯರ್ಥ ಮತ್ತು ನೆಗೆಟಿವ್ ಮಾತುಗಳನ್ನು ತಮ್ಮ ಮನಸ್ಸಿನಲ್ಲಿ ಧಾರಣೆ ಮಾಡಿಕೊಳ್ಳುವುದರಲ್ಲಿ ಅವಾಯ್ಡ್ ಮಾಡಿ, ಧಾರಣೆ ಮಾಡಿಕೊಳ್ಳಬೇಡಿ. ಮನಸ್ಸು ಮತ್ತು ಬುದ್ಧಿಯಲ್ಲಿ ಧಾರಣೆ ಆಗಬಾರದು, ಅವಾಯ್ಡ್ ಮಾಡಿ, ಪರಿವರ್ತನೆ ಮಾಡಿಕೊಳ್ಳಿ. ನಕಾರಾತ್ಮಕತೆಯನ್ನು ಮತ್ತು ವ್ಯರ್ಥವನ್ನು ಪರಿವರ್ತನೆ ಮಾಡಿ ಹೃದಯದಲ್ಲಿ ಸಮಾವೇಶ ಮಾಡಿಕೊಳ್ಳಿ. ಈ ರೀತಿ ಎರಡು ಮಾತುಗಳನ್ನು ಯಾರು ಅವಾಯ್ಡ್ ಮಾಡುತ್ತಾರೆ ಅವರಿಗೆ ಬಾಪ್ದಾದಾರವರ ಮೂಲಕ, ಬ್ರಾಹ್ಮಣ ಪರಿವಾರದ ಮೂಲಕ ಬಹಳ ಒಳ್ಳೆಯದಕ್ಕಿಂತ ಒಳ್ಳೆ, ದೊಡ್ಡದಕ್ಕಿಂತ ದೊಡ್ಡ ಅವಾರ್ಡ್ ಸಿಗುವುದು. ಮತ್ತು ಆತ್ಮರಿಗಂತೂ ಅವಾರ್ಡ್ ಕೊಡುವಂತಹವರು ಆತ್ಮರೇ ಇರುತ್ತಾರೆ. ಅವಾರ್ಡ್ ಸಿಗುತ್ತೆ ಅಲ್ವಾ, ಪ್ರಶಸ್ತಿ ಸಿಗುತ್ತೆ ಅಲ್ವಾ? ಇಲ್ಲಂತೂ ಪರಮಾತ್ಮನ ಪ್ರಶಸ್ತಿಯಾಗಿದೆ. ಅವಾಯ್ಡ್ ಮಾಡಿ ಅವಾರ್ಡ್ ಪಡೆಯಿರಿ. ಏನು ಬರುತ್ತೆ ಅದನ್ನು ದೂರ ಮಾಡಿ ಪ್ರಶಸ್ತಿಯನ್ನು ಪಡೆದುಕೊಳ್ಳಿ. ಇದೆಯ ಸಾಹಸ ಒಳ್ಳೆಯದು. ಪಾಂಡವರು ಯಾರೆಲ್ಲ ಕಾರ್ಯಕ್ರಮವನ್ನು ಆಚರಿಸಿದ್ದೀರಾ ಅವರಲ್ಲಿ ಸಾಹಸವಿದೆಯಾ? ಪ್ರಶಸ್ತಿಯನ್ನು ಪಡೆಯುತ್ತೀರಾ? ಎಲ್ಲರೂ ಕೈ ಮೇಲೆತ್ತಿದರು. ಇಂದಿನ ಡೇಟು ಅಂಡರ್ಲೈನ್ ಮಾಡಿಕೊಳ್ಳಬೇಕು. ಇಂದು ಯಾವ ಡೇಟು? ಹದಿನಾಲ್ಕು ಡಿಸೆಂಬರ್ ಅಂದಾಗ ಪ್ರತಿ ಮಾಸದ ಹದಿನಾಲ್ಕನೆಯ ತಾರೀಕು ತಮ್ಮನ್ನು ತಾವು ಪರೀಕ್ಷಿಸಿಕೊಳ್ಳಬೇಕು. ಯಾವತ್ತು ಬಾಬಾ ಮುರುಳಿ ಹೇಳಿದ್ರಲ್ವ, ಈ ಮುರುಳಿಯನ್ನು ನುಡಿಸಿದ್ರು, ಆವತ್ತಿನ ಡೇಟು ಹೇಳಲಾಗ್ತಾ ಇದೆ. ನಾವು ಇವತ್ತಿನ ಡೇಟನ್ನು ಅಂಡರ್ಲೈನ್ ಮಾಡಿಕೊಳ್ಬೇಕು. ಒಳ್ಳೆಯದು. ಸಿಲ್ವರ್ ಜುಬ್ಲಿಯವರು ಯಾರು ತಿಳ್ಕೊಂಡಿದ್ದೀರಾ ಪ್ರಶಸ್ತಿಯನ್ನು ಪಡ್ಕೊಳ್ತೀವಿ ಎಂದು ಅವರು ಕೈ ಮೇಲ್ ಮಾಡಿ. ಈ ರೀತಿ ನೋಡಿ ನೋಡಿ ಕೈ ಎತ್ತಬೇಡಿ. ನಾಚಿಕೆಯ ಕಾರಣದಿಂದಾಗಿ ಕೈ ಎತ್ತಬೇಡಿ. ನಾವು ಕೈ ಎತ್ತಲಿಲ್ಲ ಅಂದರೆ ಬೇರೆಯವ್ರು ಏನು ಅಂದ್ಕೊಳ್ತಾರೆ ಅಂತ ಕೈ ಎತ್ತಬೇಡಿ. ಬಾಬ್ದಾದರವರು ಅವಕಾಶವನ್ನು ಕೊಡುತ್ತಾರೆ. ಒಂದು ವೇಳೆ ಯಾರಲ್ಲಾದರೂ ಸಾಹಸವಿಲ್ಲವೆಂದರೆ ಕೈ ಎತ್ತಬೇಡಿ, ಪರವಾಗಿಲ್ಲ, ಏನು ತೊಂದರೆ ಇಲ್ಲ, ಕೈ ಎತ್ತಬೇಡಿ ಅಂತಾರೆ ಬಾಬ್ರವ್ರು. ಧೈರ್ಯ ಇದ್ದರೆ ಕೈ ಎತ್ತಿ, ಇಲ್ಲ ಅಂದರೆ ಕೈ ಎತ್ತಬೇಡಿ. ಬಾಪ್ದಾದ ಮತ್ತೆ ಮತ್ತಷ್ಟು ಸಕಾಶ್ ಕೊಡುತ್ತಾರೆ, ಅಂತಹ ಯಾವುದೇ ಮಾತಿಲ್ಲ. ಈ ರೀತಿ ಯಾರಾದರೂ ತಿಳ್ಕೊಂಡಿದ್ದೀರಾ ಅಂದರೆ ಮತ್ತಷ್ಟು ಧೈರ್ಯ ಬೇಕಾಗಿದೆ ಹ್ಞೂ ಅನಿಸುತ್ತಾ? ಕೆಲವರು ಸಿಲ್ವರ್ ಜುಬ್ಲಿಯವರು ಟೀಚರ್ಸು ಸಹ ಆ ರೀತಿ ಇದ್ದೀರಾ, ಇನ್ನೂ ಧೈರ್ಯ ಬೇಕು ಆಗಲ್ಲ ಅಂತ ಹೇಳಿ ಇದ್ದೀರಾ. ಸರಿ ನಡೀರಿ, ಇಲ್ಲಿ ಕೈ ಎತ್ತಲಿಲ್ಲ, ನಾಚಿಕೆ ಬರ್ತಾ ಇರಬಹುದು, ಸರಿ ಬರೆದು ಕೊಡಿ, ಬರ್ಕೊಡ್ಲಿಕ್ಕೆ ಹೇಳ್ತಿದ್ದಾರೆ ಬಾಬ್ರವರು. ಯಾವಾಗ ಫಂಕ್ಷನ್ ಆಚರಿಸ್ತೀರಾ ಆಗ ಕೊಡಿ. ತಿಳ್ಕೊಳ್ತೀರಾ ನಮಗೆ ಎಕ್ಸ್ಟ್ರಾ ಸಾಹಸ ಬೇಕು ಅಂತ ಹೇಳಿ. ಅದಕ್ಕಾಗಿ ವಿಶೇಷವಾಗಿ ಟ್ಯೂಷನ್ ಇಡಲಾಗುವುದು, ತರಗತಿಗಳನ್ನು ಮಾಡಲಾಗುವುದು. ಯಾರು ವಿದ್ಯಾಭ್ಯಾಸದಲ್ಲಿ ಬಲಹೀನರಿರ್ತಾರೆ ಅವರು ಏನು ಮಾಡ್ತಾರೆ? ಟ್ಯೂಷನ್ ಇಡ್ತಾರೆ ಅಲ್ವಾ? ಒಳ್ಳೆಯದು. ಮಧುಬನದವರು ಕೈ ಮೇಲ್ ಮಾಡಿ ನಿಂತುಕೊಳ್ಳಿ. ಮಧುಬನದವರಿಗೆ ಅವಕಾಶ ಚೆನ್ನಾಗಿ ಸಿಗುತ್ತೆ, ಮಧುಬನದವರು ಚೆನ್ನಾಗಿ ಅವಕಾಶ ತಗೊಳ್ತೀರಾ, ಒಳ್ಳೆಯದು. ಮಧುಬನದವರು ಪ್ರಶಸ್ತಿ ಪಡ್ಕೊಳ್ತೀರಾ? ಎಲ್ಲರೂ ಕೈ ಎತ್ತಿದ್ರು. ಟ್ಯೂಷನ್ ಬೇಡವಾ? ಹ್ಞೂ ನೈ ಚಾಹಿಯೇ ಅಂತ ಕೇಳ್ತಾರೆ ಬಾಬ್ರವರು. ತುಂಬ ಧೈರ್ಯವಂತರಾಗಿದ್ದೀರಾ, ಒಳ್ಳೆಯದು. ಬಾಪ್ದಾದ ಲೆಕ್ಕಾಚಾರ ತಗೊಳ್ತಾರೆ. ಶುಭಾಶಯಗಳು ಮಧುಬನದವರಿಗೆ.
ಅಂದಾಗ ಈ ವರ್ಷ ವಿದಾಯಿ ಮತ್ತು ಬದಾಯಿಯ ವರ್ಷವಾಗಿದೆ. ಸಮಾಪ್ತಿ ಮತ್ತು ಬೀಳ್ಕೊಡುಗೆ ಮತ್ತು ಶುಭಾಶಯಗಳ ವರ್ಷವಾಗಿದೆ. ಈ ವರ್ಷದಲ್ಲಿ ವಿಶೇಷವಾಗಿ ಯಾರೆಲ್ಲ ಮಕ್ಕಳು ಸಂಕಲ್ಪ ಮಾಡಿದ್ದೀರಾ ಅದನ್ನು ಪ್ರಾಕ್ಟಿಕಲ್ ಮಾಡುವಂತಹವರಿಗೆ ಬಾಪ್ದಾದಾರವರ ಹೆಚ್ಚುವರಿ ಸಹಯೋಗ ಸಿಗುವುದು. ಕೇವಲ ದೃಢವಾಗಿ ಇರಬೇಕು. ಮಧ್ಯ ಮಧ್ಯದಲ್ಲಿ ಡ್ರಾಮಾ ಪೇಪರ್ ತೆಗೆದುಕೊಳ್ಳುತ್ತದೆ, ಆದರೆ ಸಂಕಲ್ಪದಲ್ಲಿ ದೃಢವಾಗಿ ಇರಬೇಕು. ಸಂಕಲ್ಪ ರೂಪಿ ಕಾಲು ಅಲುಗಾಡಬಾರದು, ಅಚಲರಾಗಿರಬೇಕು. ಆಗ ಬಾಪ್ದಾದಾರವರ ಮೂಲಕ ಎಕ್ಸ್ಟ್ರಾ ಸಹಯೋಗದ ಅನುಭೂತಿ ಆಗುವುದು. ಕೇವಲ ಪಡೆಯುವ ಶಕ್ತಿ ಬೇಕಾಗಿದೆ. ಒಂದೇ ಬಲ, ಒಂದೇ ಭರವಸೆ, ಏನೇ ಆಗಲಿ ತಯಾರಾಗಲೇಬೇಕು. ಈ ಸಂಕಲ್ಪವೆಂಬ ಕಾಲು ಶಕ್ತಿಶಾಲಿಯಾಗಿ ಇಟ್ಟುಕೊಳ್ಳಬೇಕು. ಬಲೆ ಮಾತುಗಳಂತೂ ಬಂದೇ ಬರುತ್ತೆ, ಆದರೆ ಹಾಗೆ ಅನುಭವ ಮಾಡಬೇಕು. ಹೇಗೆ ಪ್ಲೇನ್ನಲ್ಲಿ, ಏರೋಪ್ಲೇನಲ್ಲಿ ಹೋಗ್ತಾ ಇದ್ರೆ ಮೋಡಗಳ ಮಧ್ಯದಲ್ಲೂ ಹೋಗಲಾಗುವುದು. ಸ್ವಯಂವನ್ನು ಮೋಡಗಳ ಮೇಲೆ ಇರುವ ಅನುಭವ ಮಾಡ್ತೀರಿ ಅಲ್ವಾ? ಮೋಡಗಳು ಒಂದು ಮನೋರಂಜನೆಯ ದೃಶ್ಯವಾಗುತ್ತದೆ. ಹಾಗೆಯೇ ಎಂತಹ ಕಪ್ಪು ಮೋಡಗಳಂತಹ ಮಾತುಗಳೇ ಬರಬಹುದು. ಅದರಲ್ಲಿ ಸ್ವಲ್ಪ ಎಂತಹ ಸಮಸ್ಯೆನೇ ಇರ್ಬೋದು, ಅದಕ್ಕೆ ಸಮಾಧಾನ ಅಥವಾ ಉತ್ತರನೇ ಕಾಣಿಸ್ತೇ ಇರಬಹುದು ಆ ಸಮಯದಲ್ಲಿ. ಆದರೆ ಈ ನಿಶ್ಚಯವಿರಬೇಕು, ಈ ಮೋಡಗಳು ಬಂದಿವೆ ಹೋಗಲು, ಈ ಮೋಡಗಳು ಚದುರಿ ಹೋಗುವಂತಹದ್ದಾಗಿದೆ, ಇರುವಂತಹದ್ದು ಅಲ್ಲ. ಈ ರೀತಿ ಹಾರುವ ಕಲೆಯ ಸ್ಥಿತಿಯಲ್ಲಿ ಸ್ಥಿತರಾದಾಗ ಎಷ್ಟೇ ಆಳವಾದ ದೊಡ್ಡ ಕಪ್ಪು ಮೋಡಗಳೇ ಇರಬಹುದು, ಆದರೆ ಅದು ಚದುರಿ ಹೋಗುತ್ತದೆ ಮತ್ತು ತಾವು ದೃಢತೆಯ ಶಕ್ತಿಯಿಂದ ಸಫಲರಾಗೇ ಆಗುತ್ತೀರಾ. ಗಾಬರಿಯಾಗಬೇಡಿ, ಇದು ಏನಪ್ಪ ಈ ರೀತಿಯಾಯಿತು ಎಂದು. ಒಳ್ಳೆಯದೇ ಆಗುವುದು. ಏಕೆಂದರೆ ಬಾಪ್ದಾದಾರವರಿಗೆ ಗೊತ್ತಿದೆ, ಎಷ್ಟೆಷ್ಟು ಸಮಯ ಸಮೀಪ ಬರುತ್ತಿದೆ ಅಷ್ಟಷ್ಟು ಹೊಸ ಹೊಸ ಮಾತುಗಳು, ಸಂಸ್ಕಾರ, ಲೆಕ್ಕಾಚಾರದ ಕಪ್ಪು ಮೋಡಗಳು ಬರುತ್ತವೆ. ಇಲ್ಲಿಯೇ ಎಲ್ಲವನ್ನೂ ಚುಕ್ತ ಮಾಡಿಕೊಳ್ಳಬೇಕು. ಕೆಲವು ಮಕ್ಕಳು ಹೇಳುತ್ತಾರೆ, ದಿನ ಪ್ರತಿದಿನ ಮತ್ತಷ್ಟು ಮಾತುಗಳು ಹೆಚ್ಚುತ್ತಲೇ ಇರುತ್ತವೆ ಏಕೆ ಅಂದರೆ ಪರಿಸ್ಥಿತಿಗಳು, ವಿಘ್ನಗಳು ಜಾಸ್ತಿನೇ ಆಗ್ತಾ ಇರುತ್ತೆ ಏಕೆ ಎಂದು. ಯಾವ ಮಕ್ಕಳು ಧರ್ಮರಾಜಪುರಿಯಲ್ಲಿ ಕ್ರಾಸ್ ಮಾಡಬಾರದಾಗಿದೆ ಅಂತಹವರಿಗಾಗಿ ಸಂಗಮದ ಈ ಅಂತಿಮ ಸಮಯದಲ್ಲಿ ಸ್ವಭಾವ ಸಂಸ್ಕಾರಗಳ ಎಲ್ಲ ಲೆಕ್ಕಾಚಾರ ಇಲ್ಲಿಯೇ ಚುಕ್ತವಾಗುವುದು. ಧರ್ಮರಾಜಪುರಿಯಲ್ಲಿ ಹೋಗುವುದಿಲ್ಲ.
ನಿಮ್ಮ ಸನ್ಮುಖದಲ್ಲಿ ಯಮದೂತರು ಬರುವುದಿಲ್ಲ. ಈ ಮಾತುಗಳೇ ಯಮದೂತರು, ಇಲ್ಲಿಯೇ ಸಮಾಪ್ತಿಯಾಗಬೇಕು. ಆದ್ದರಿಂದ ಕಾಯಿಲೆ ಹೊರಗೆ ಬಂತು, ಸಮಾಪ್ತಿಯಾಗುವ ಗುರುತದು. ಕಾಯಿಲೆಗಳೆಲ್ಲ ಆಚೆ ಬಂತು, ಸ್ವಭಾವ ಸಂಸ್ಕಾರಗಳೆಲ್ಲ ಹೊರಗೆ ಬರ್ತಿದೆ ಅಂದರೆ ಅದು ಸಮಾಪ್ತಿಯಾಗುವ ಗುರುತಾಗಿದೆ. ಈ ರೀತಿ ಯೋಚನೆ ಮಾಡಬೇಡಿ, ಇದಂತೂ ಕಾಣಿಸ್ತಾನೇ ಇಲ್ಲ, ಸಮಯ ಸಮೀಪ ಇದೆ ಅಂತ ಹೇಳಿ ಮತ್ತಷ್ಟು ವ್ಯರ್ಥ ಸಂಕಲ್ಪಗಳೇ ಜಾಸ್ತಿ ಆಗ್ತಿದೆ ಅಂತ ಅಂದ್ಕೊಳ್ಬೇಡಿ. ಆದರೆ ಇದೆಲ್ಲ ಚುಕ್ತ ಆಗ್ಲಿಕ್ಕೋಸ್ಕರ ಹೊರಗೆ ಬರ್ತಾ ಇದೆ. ಅದರ ಕೆಲಸ ಆಗಿದೆ, ಪರಿಸ್ಥಿತಿಗಳ ಕೆಲಸ, ವಿಘ್ನಗಳ ಕೆಲಸ ಆಗಿದೆ ಬರುವುದು. ತಮ್ಮ ಕೆಲಸವಾಗಿದೆ ಹಾರುವ ಕಲೆಯ ಮೂಲಕ, ಸಕಾಶ್ ಮೂಲಕ ಪರಿವರ್ತನೆ ಮಾಡಿಕೊಳ್ಳುವುದು. ಗಾಬರಿ ಆಗಬೇಡಿ. ಕೆಲವು ಮಕ್ಕಳ ವಿಶೇಷತೆ ಆಗಿದೆ, ಹೊರಗಿನಿಂದಲೇ ಗಾಬರಿ ಆಗೋದು ಹೊರಗಿನಿಂದ ಕಾಣೋದಿಲ್ಲ, ಆದರೆ ಆಂತರಿಕದಲ್ಲಿ ಮನ್ಸ್ ಮನಸ್ಸಲ್ಲೇ ಗಾಬರಿ ಆಗ್ತಾ ಇರ್ತಾರೆ. ಹೊರಗಿನಿಂದ ಹೇಳ್ತಾರೆ ಏನೂ ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ ಎಂದು, ಇದಂತೂ ಆಗ್ತಾನೇ ಇರತ್ತೆ ಅಂತ ಹೇಳ್ತಾರೆ. ಆದರೆ ಆಂತರಿಕದಲ್ಲಿ ಅದರ ಟಚ್ ಆಗ್ತಾ ಇರತ್ತೆ, ಅದರ ವೈಬ್ರೇಷನ್ಸ್ ಇರತ್ತೆ. ಬಾಪ್ದಾದ ಮೊದಲೇ ತಿಳಿಸಿದ್ದಾರೆ, ಗಾಬರಿ ಆಗುವಂತಹ ಮಾತುಗಳೇ ಬರುತ್ತವೆ, ಆದರೆ ನೀವು ಗಾಬರಿ ಆಗಬೇಡಿ, ನಿಮ್ಮ ಶಸ್ತ್ರ ಬಿಡಬೇಡಿ. ಜ್ಞಾನದ ಅಸ್ತ್ರಶಸ್ತ್ರ ಏನಿದೆ ಅದನ್ನು ಬಿಡಬೇಡಿ. ಯಾರು ಗಾಬರಿ ಆಗ್ತಾರೆ ಅಲ್ವಾ, ಅವ್ರ ಕೈಯಲ್ಲಿ ಏನಾದರೂ ವಸ್ತುಗಳಿತ್ತು ಅಂದರೆ ಬಿದ್ದು ಹೋಗ್ಬಿಡತ್ತೆ. ಯಾವಾಗ ಈ ಮನಸ್ಸಿನಲ್ಲಿಯೂ ಕೂಡ ಗಾಬರಿ ಆಗ್ತೀರಾ, ಈ ಶಸ್ತ್ರಗಳು ಅಥವಾ ಶಕ್ತಿಗಳು ಏನೂ ಇದೆ ಅದು ಬಿದ್ದು ಹೋಗುತ್ತೆ, ಮರ್ಜ್ ಆಗ್ಬಿಡತ್ತೆ. ಅದಕ್ಕೋಸ್ಕರ ಗಾಬರಿ ಆಗಬೇಡಿ. ಮೊದಲೇ ಗೊತ್ತಿದೆ, ತ್ರಿಕಾಲದರ್ಶಿಗಳಾಗಿರಿ, ನಿರ್ಭಯರಾಗಿರಿ. ಬ್ರಾಹ್ಮಣರು ತಾವು ಪರಸ್ಪರದಲ್ಲಿ ಸಂಬಂಧಗಳಲ್ಲಿ ನಿರ್ಭಯರಾಗಬಾರದು, ಮಾಯೆಯಿಂದ ನಿರ್ಭಯರಾಗಿರಿ. ಸಂಬಂಧಗಳಲ್ಲಂತೂ ಸ್ನೇಹ ಮತ್ತು ನಿರ್ಮಾಣತೆ ಇರಬೇಕು. ಯಾರು ಹೇಗೇ ಇರಲಿ ತಾವು ಹೃದಯದಿಂದ ಸ್ನೇಹ ಕೊಡಿ, ಶುಭ ಭಾವನೆ ಕೊಡಿ, ದಯೆ ತೋರಿಸಿ, ನಿರ್ಮಾಣರಾಗಿ ಅನ್ಯರನ್ನ ಮುಂದೆ ಇಟ್ಟು ಮುಂದುವರಿಸಿರಿ. ಇದಕ್ಕೆ ಹೇಳಲಾಗುವುದು ಕಾರಣವೆಂಬ ನಕಾರಾತ್ಮಕತೆಯನ್ನು ಸಮಾಧಾನವೆಂಬ ಸಕಾರಾತ್ಮಕತೆಯನ್ನಾಗಿ ಮಾಡುವುದು. ಇದು ಕಾರಣ, ಇದು ಕಾರಣ, ಇದು ಕಾರಣ, ಈ ಕಾರಣ ಅಥವಾ ಸಮಸ್ಯೆಯನ್ನು ಸಕಾರಾತ್ಮಕ ಸಮಾಧಾನವನ್ನಾಗಿ ಮಾಡಿ. ಬಾಬ್ದಾದರವರಿಗೆ ಒಂದು ಮಾತಿನ ಮೇಲೆ ಆಗಾಗ ನಗು ಬರುತ್ತೆ. ಗೊತ್ತಿದೆಯಾ ಅದು ಯಾವ ಮಾತು? ಗೊತ್ತಿದೆಯಾ? ಒಂದು ಕಡೆಯಂತೂ ಚಾಲೆಂಜ್ ಮಾಡುತ್ತೀರಾ, ಬಾಬಾ ನಾವು ಪ್ರಕೃತಿ ಜೀತರಾಗುತ್ತೇವೆ ಎಂದು, ಪ್ರಕೃತಿಯನ್ನು ಸಹ ಪರಿವರ್ತನೆ ಮಾಡುತ್ತೇವೆ ಹೇಳುತ್ತೀರಾ ಅಲ್ವಾ? ಪ್ರಕೃತಿಯನ್ನು ಪರಿವರ್ತನೆ ಮಾಡ್ತೀರಾ ಅಲ್ವಾ? ಈ ರೀತಿ ಚಾಲೆಂಜ್ ಮಾಡುವಂತಹವರು ಪ್ರಕೃತಿಯನ್ನು ಪರಿವರ್ತನೆ ಮಾಡಬಹುದು. ಆದರೆ ಯಾವಾಗ ಸಂಬಂಧ ಸಂಪರ್ಕದಲ್ಲಿ ಯಾವುದೇ ಮಾತು ಬರುತ್ತದೆ ಆಗ ಅದನ್ನು ಸಮಾಧಾನ ಮಾಡಲಾಗುವುದಿಲ್ಲ.
ಪರಿವರ್ತನೆ ಮಾಡಲು ಆಗುವುದಿಲ್ಲ ಅಂದಾಗ ಇದು ನಗುವಂತಹ ಮಾತು ಅಲ್ವಾ? ಪ್ರಕೃತಿ ಜಡವಾಗಿದೆ, ಅದಕ್ಕೋಸ್ಕರ ಚಾಲೆಂಜ್ ಮಾಡ್ತೀರಾ. ಆದರೆ ಬ್ರಾಹ್ಮಣ ಆತ್ಮಗಳನ್ನು ಪರಿವರ್ತನೆ ಮಾಡುವಂಥದ್ದು ಅದು ಆಗೋದಿಲ್ಲ. ಮತ್ತೆ ಏನು ಯೋಚಿಸ್ತೀರಾ? ಇದಂತೂ ಆ ಮಾಡಲು ಸಾಧ್ಯವಿಲ್ಲ, ಇದು ಆಗುವುದಿಲ್ಲ, ಇದು ಆಗಲ್ಲ, ಇವರು ಪರಿವರ್ತನೆ ಆಗಲ್ಲ, ಇವರನ್ನು ಪರಿವರ್ತನೆ ಮಾಡಲಿಕ್ಕಾಗಲ್ಲ ಅಂದಾಗ ಪ್ರಕೃತಿಯನ್ನು ಹೇಗೆ ಪರಿವರ್ತನೆ ಮಾಡ್ತೀರಾ? ಸ್ವಯಂ ಪರಿವರ್ತನೆ ಆಗಿ ಅನ್ಯರನ್ನು ಪರಿವರ್ತನೆ ಮಾಡಿ. ಈಗ ತಿಳ್ಕೊಳ್ಳಿ, ಯಾವುದಾದ್ರೂ ತಪ್ಪೇ ಇದೆ, ಹಂಡ್ರೆಡ್ ಪರ್ಸೆಂಟ್ ತಪ್ಪೇ ಇದೆ, ಆದರೆ ನಿಮ್ಮ ಪ್ರತಿಜ್ಞೆ ಏನಾಗಿದೆ? ತಂದೆಯ ಜೊತೆ ಏನು ಪ್ರತಿಜ್ಞೆ ಮಾಡಿದ್ದೀರಾ? ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆ ಮಾಡ್ತೀವಿ, ಈ ಪ್ರತಿಜ್ಞೆ ಮಾಡಿದ್ದೀರಾ ಅಥವಾ ಮರ್ತೋಗ್ಬಿಟ್ಟಿದ್ದೀರಾ? ಆ ಅಂತ ಎಲ್ಲರೂ ಹೇಳ್ತೀರಾ ಅಲ್ವಾ? ಎಂತಹ ಮಾತುಗಳೇ ಇರಲಿ, ಮಾತುಗಳನ್ನು ಪರಿವರ್ತನೆ ಮಾಡಲು ಬಲೆ ಸಹಯೋಗವನ್ನಂತೂ ಪಡೆದುಕೊಳ್ಳಿ. ಆದರೆ ಪರಿವರ್ತನೆ ಆಗೋದೇ ಕಷ್ಟ, ಈ ಸರ್ಟಿಫಿಕೇಟನ್ನು ಕೊಡಬೇಡಿ. ಇವ್ರ ಪರಿವರ್ತನೆನೇ ಆಗಲ್ಲ, ಇವ್ರ ಪರಿವರ್ತನೆ ಆಗೋದೇ ಕಷ್ಟ, ಈ ಸರ್ಟಿಫಿಕೇಟ್ ಕೊಡಬೇಡಿ. ಈ ಸರ್ಟಿಫಿಕೇಟ್ ಕೊಡಲಿಕ್ಕೆ ಯಾರು ಅಧಿಕಾರ ಕೊಟ್ಟಿದ್ದಾರೆ ತಮಗೆ? ಈ ರೀತಿ ಯೋಚನೆಯೂ ಸಹ ತಮಗೆ ಬರಬಾರದು. ಇವರಂತೂ ಸರಿನೇ ಹೋಗೋದಿಲ್ಲ. ನಿಮಗೆ ಯಾರು ಜಡ್ಜ್ ಮಾಡಿದ್ರು? ನ್ಯಾಯಾಧೀಶರನ್ನಾಗಿ ಮಾಡಿದವರು ಯಾರು? ಈ ರೀತಿ ಜಡ್ಜಿನ ಕುರ್ಚಿಯಲ್ಲಿ ಕೂತ್ಕೊಂಡ್ಬಿಡ್ತೀರಾ? ಸುಮ್ಮನೆ ಹಾಗೆ ಕೂತ್ಕೊಂಡ್ಬಿಡ್ತೀರಾ ನ್ಯಾಯಾಧೀಶರ ಸ್ಥಾನದಲ್ಲಿ? ಇಲ್ಲಂತೂ ವಕೀಲರೂ ಆಗ್ಬಿಡ್ತೀರಾ. ಬಹಳ ಕಾನೂನುಗಳ ಮಾತುಗಳನ್ನು, ನಿಯಮಗಳನ್ನು ತಿಳಿಸ್ತೀರಾ, ತುಂಬ ಚರ್ಚೆನೂ ಮಾಡ್ತೀರಾ. ಈ ರೀತಿ ಆಗಬಾರ್ದು, ಆ ರೀತಿ ಆಗಬಾರ್ದು, ಹೀಗಲ್ಲ ಹಾಗೆ ಅಂತ ಹೇಳಿ ಬಾಬಾ ಹೇಳ್ತಾರೆ, ನೀವು ವಕೀಲರೂ ಆಗಬೇಡಿ, ನ್ಯಾಯಾಧೀಶರೂ ಆಗಬೇಡಿ. ಈ ಅಧಿಕಾರ ಬಾಪ್ ದಾದಾರವರು ಕೊಟ್ಟಿಲ್ಲ. ಯಾರು ನಿಮಿತ್ತರಾಗಿದ್ದಾರೆ ಅವರ ಸಹಯೋಗವನ್ನು ಪಡ್ಕೊಳ್ಳಿ. ನಿಮಿತ್ತ ಆತ್ಮರು ಕೂಡ ಬಾಪ್ ದಾದಾರವರ ಸಲಹೆಯಿಂದಲೇ ಎಲ್ಲವನ್ನ ಮಾಡ್ತಾರೆ, ತಮ್ಮ ಮನ್ಮತವನ್ನು ನಡೆಸುವುದಿಲ್ಲ. ಅಂದಾಗ ಈ ವರ್ಷದಲ್ಲಿ ಈ ಎಲ್ಲ ಮಾತುಗಳನ್ನು ಸಮಾಪ್ತಿ ಮಾಡಿ ಅಂದರೆ ಅರ್ಥ ಮನಸ್ಸಿನಿಂದ ಪರಿವರ್ತನೆ ಮಾಡಿ, ಅವಾಯ್ಡ್ ಮಾಡಿ, ಮೇಲೆ ತಲುಪಿಸಿರಿ, ಬಾಬರವ್ರಿಗೆ ಒಪ್ಪಿಸ್ರಿ, ಜವಾಬ್ದಾರಿ ಸಮಾಪ್ತಿಯಾಗತ್ತೆ. ನಿಮ್ಮಿಂದ ಪರಿವರ್ತನೆ ಆಗಲ್ಲ ಅಂದಾಗ ನಿಮಿತ್ತ ಆತ್ಮರವರೆಗೆ ಆ ಮಾತನ್ನು ಮುಟ್ಟಿಸಿರಿ. ಇದು ನಿಮ್ಮ ಕರ್ತವ್ಯವಾಗಿದೆ. ನಿಮಿತ್ತ ಆತ್ಮರ ಗಮನದಲ್ಲಿ ತನ್ನಿ. ನಂತರ ಸ್ವಯಂ ನೀವೇ ಕೈಯಲ್ಲಿ ಕಾನೂನನ್ನು ತೆಗೆದುಕೊಳ್ಳಬೇಡಿ. ಆಗ ಅವಾರ್ಡ್ಗೆ ಪಾತ್ರರಾಗ್ತೀರಾ, ಪ್ರಶಸ್ತಿಯನ್ನು ಪಡ್ಕೊಳ್ತೀರಾ. ಸದಾ ಉತ್ಸಾಹದಲ್ಲಿ ಇರಿ, ಉತ್ಸಾಹವನ್ನು ಹೆಚ್ಚಿಸಿರಿ. ಇದನ್ನೇ ಸ್ಮೃತಿಯಲ್ಲಿ ಬಾಬ್ದಾದರವರು ಇಮರ್ಜ್ ಮಾಡುತ್ತಿದ್ದಾರೆ. ಯಾವಾಗ ಸ್ವಯಂ ಉತ್ಸಾಹದಲ್ಲಿ ಇರುತ್ತೀರಾ ಆಗ ಎಲ್ಲರಿಗೂ ಕೈಯಲ್ಲಿ ಕೈ ಅಂದರೆ ಅರ್ಥ ಮನಸ್ಸಿನ ಸ್ನೇಹದ ಕೈಯಲ್ಲಿ ಕೈ ಹಿಡಿದು ಡ್ಯಾನ್ಸ್ ಮಾಡ್ತೀರಾ, ಖುಷಿಯಾಗಿ ಇರ್ತೀರಾ. ಸ್ಥೂಲ ಕೈಯಲ್ಲ, ಮನಸ್ಸಿನಿಂದ ಸ್ನೇಹದ ಸಹಯೋಗದ ಕೈ. ಇದಕ್ಕೆ ಕೈಯಲ್ಲಿ ಕೈಯನ್ನು ಸೇರಿಸುವುದೆಂದು ಹೇಳಲಾಗುವುದು. ಸ್ನೇಹ ಏನು ಮಾಡಲು ಸಾಧ್ಯವಿಲ್ಲ, ಸ್ನೇಹ ಇತ್ತು ಅಂದರೆ ಏನು ಬೇಕಾದರೂ ಮಾಡಬಹುದು. ಮತ್ತು ಈ ಪರಮಾತ್ಮನ ಸ್ನೇಹ ಇದಾಗಿದೆ, ಪರಮಾತ್ಮನ ಪ್ರೀತಿ ಇದಾಗಿದೆ ಅಂದಾಗ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಬ್ರಾಹ್ಮಣರ ಡಿಕ್ಷನರಿಯಲ್ಲಿ ಅಸಂಭವ ಎಂಬ ಶಬ್ದವೇ ಇಲ್ಲ. ಉತ್ಸಾಹ ಉಳ್ಳಂತಹವರು ಎಂದಿಗೂ ಯಾವುದೇ ಮಾತಿನಲ್ಲಿ ನಿರಾಶರಾಗುವುದಿಲ್ಲ, ದಿಲ್ಶಿಕಸ್ತಾಗುವುದಿಲ್ಲ. ಒಳ್ಳೆಯದು. ನಾಲ್ಕು ಕಡೆಯ ಪರಮಾತ್ಮನ ಪ್ರೀತಿಯ ಸುಖಮಯ ಆನಂದಮಯ ಉಯ್ಯಾಲೆಯಲ್ಲಿ ತೂಗುವಂತಹ ಅದೃಷ್ಟವಂತ ಪ್ರೀತಿ ಪಾತ್ರ ಆತ್ಮರಿಗೆ ಸದಾ ದೃಢ ಸಂಕಲ್ಪದ ಮೂಲಕ ಸಮಾಧಾನ ಸ್ವರೂಪ ಶ್ರೇಷ್ಠ ಆತ್ಮರಿಗೆ ಸದಾ ಪರಮಾತ್ಮನ ಅವಾರ್ಡ್ ಪಡೆಯಲಿಕ್ಕೆ ಯೋಗ್ಯರಾಗಿರುವ ಹೀರೋ ಪಾತ್ರಧಾರಿ ಆತ್ಮರಿಗೆ ಸದಾ ಬಾಪ್ದಾದರವರ ಪಾಲನೆಯ ರಿಟರ್ನ್ ಕೊಡುವಂತಹ ಬಾಬನ ಹೃದಯ ಸಿಂಹಾಸನ ಅಧಿಕಾರಿ ಆತ್ಮರಿಗೆ ಬಾಪ್ದಾದಾರವರ ಪದಮ ಗುಣದಷ್ಟು ಅರಬ್ ಕರಬ್ಗಿಂತಲೂ ಹೆಚ್ಚು ನೆನಪು, ಪ್ರೀತಿ ಮತ್ತು ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ವರದಾನ: ಪವಿತ್ರತೆಯ ಘನತೆಯ ಮೂಲಕ ಶ್ರೇಷ್ಠ ಜೀವನದ ಹೊಳಪನ್ನು ತೋರಿಸುವಂತಹ ವಿಶೇಷತಾ ಸಂಪನ್ನರಾಗಿರಿ. ವರದಾನದ ವಿಶ್ಲೇಷಣೆ: ಬ್ರಾಹ್ಮಣ ಜೀವನದ ವಿಶೇಷತೆಯಾಗಿದೆ ಪವಿತ್ರತೆಯ ಘನತೆ. ಹೇಗೆ ರಾಯಲ್ ಕುಟುಂಬದವರ ಮುಖ ಮತ್ತು ನಡತೆಯಿಂದ ಗೊತ್ತಾಗತ್ತೆ ಇವರು ಯಾರೋ ರಾಯಲ್ ಕುಲದವರು ಎಂದು, ಹಾಗೆ ಬ್ರಾಹ್ಮಣ ಜೀವನದ ಪರೀಕ್ಷೆಯು ಕೂಡ ಪವಿತ್ರತೆಯ ಹೊಳಪಿನಿಂದಲೇ ಆಗತ್ತೆ. ಪವಿತ್ರತೆಯ ಹೊಳಪು ಮುಖ ಮತ್ತು ನಡತೆಯಿಂದ ಯಾವಾಗ ಕಂಡು ಬರುತ್ತೆಂದರೆ ಯಾವಾಗ ಸಂಕಲ್ಪದಲ್ಲಿಯೂ ಕೂಡ ಅಪವಿತ್ರತೆಯ ಹೆಸರು ಗುರುತು ಇರುವುದಿಲ್ಲ. ಪವಿತ್ರತೆ ಕೇವಲ ಬ್ರಹ್ಮಚರ್ಯ ವ್ರತವಷ್ಟೇ ಅಲ್ಲ, ಆದರೆ ಯಾವುದೇ ವಿಕಾರ ಅಂದರೆ ಅರ್ಥ ಅಶುದ್ಧತೆಯ ಪ್ರಭಾವವೂ ಇರಬಾರದು. ಆಗ ಹೇಳಬಹುದು ವಿಶೇಷತಾ ಸಂಪನ್ನ ಬ್ರಾಹ್ಮಣ ಆತ್ಮರೆಂದು. ಸ್ಲೋಗನ್: ಯಾರು ಸ್ವಯಂನ ದರ್ಶನ ಮಾಡಿಕೊಳ್ಳುತ್ತಾರೆ ಅವರೇ ಸದಾ ಪ್ರಸನ್ನ ಚಿತ್ತ ಸರ್ವ ಪ್ರಾಪ್ತಿಗಳ ಅಧಿಕಾರಿಗಳಾಗುತ್ತಾರೆ. ಅವ್ಯಕ್ತ ಇಶಾರೆ, ಅವ್ಯಕ್ತ ಶಾಂತಿಯ ಮೂಲಕ ಡಬಲ್ ಲೈಟ್ ಫರಿಷ್ಠ ಸ್ಥಿತಿಯ ಅನುಭವ ಮಾಡಿ. ಹೇಗೆ ಸಾಕಾರ ರೂಪದಲ್ಲಿ ಒಂದು ಡ್ರೆಸ್ ಚೇಂಜ್ ಮಾಡಿಕೊಂಡು ಮತ್ತೊಂದು ಧಾರಣೆ ಮಾಡಿಕೊಳ್ಳಲಾಗುವುದು, ಹಾಗೆ ಸಾಕಾರ ಸ್ವರೂಪದ ಸ್ಮೃತಿಯನ್ನು ಬಿಟ್ಟು ಆಕಾರಿ ಫರಿಷ್ಠ ರೂಪವಾಗಿರಿ. ಫರಿಷ್ಠತನದ ಡ್ರೆಸ್ ಸೆಕೆಂಡಲ್ಲಿ ಧಾರಣೆ ಮಾಡಿಕೊಳ್ಳಿ. ಈ ಅಭ್ಯಾಸ ಬಹಳ ಸಮಯದಿಂದ ಇರಬೇಕು. ಆಗ ಅಂತಿಮ ಸಮಯದಲ್ಲಿ ಪಾಸಾಗಬಹುದಾಗಿದೆ. ಓಂ ಶಾಂತಿ.